Hello hi welcome back to my YouTube channel. ಇವತ್ತು ನಾವು ಬದನೆಕಾಯಿ ಬಜ್ಜಿಯನ್ನು ಯಾವ ರೀತಿಯಾಗಿ ಮಾಡುವುದು ಎನ್ನುವುದನ್ನು ನೋಡೋಣ. ಮೊದಲು ನಾವು ಒಂದು ನಾಲ್ಕೈದು ಬದನೆಕಾಯಿಯನ್ನು ಚೆನ್ನಾಗಿ ಕ್ಲೀನಾಗಿ ತೊಳೆದು ಈ ರೀತಿಯಾಗಿ ಇಟ್ಕೋಬೇಕು. ಮತ್ತು ಬದನೆಕಾಯಿಯನ್ನು ಹೀಗೆ ಒಂದು ಸೈಡು ಕಟ್ ಮಾಡ್ಕೋಬೇಕು. ಬದನೆಕಾಯಿ ಈ ಸೈಡಲ್ಲಿ ಕಟ್ ಮಾಡಿ ನಾಲ್ಕು ಹೋಳುಗಳಾಗಿ ಮಾಡ್ಕೋಬೇಕು. ಪೂರ್ತಿಯಾಗಿ ಕತ್ತರಿಸ್ಕೋಬಾರ್ದು, ಎಲ್ಲ ಕಡೆಗೆ ಬರುವ ಹಾಗೆ ಈ ರೀತಿಯಾಗಿ ಕತ್ತರಿಸ್ಕೋಬೇಕು. ಮತ್ತು ಅದಕ್ಕೆ
ಅದಕ್ಕೆ ಬೇಕಾದ ಮಸಾಲೆ ಮಸಾಲೆ ಆದ ಶೇಂಗಾ ಬೀಜವನ್ನು ಒಂದೆರಡು ಸ್ಪೂನಷ್ಟು ಹುರ್ಕೋಬೇಕು. ಮತ್ತು ಕೊಬ್ಬರಿ ಒಂದು ಮಿಕ್ಸಿ ಜಾರಿಗೆ ಕತ್ತರಿಸಿಟ್ಟಿರುವ ಕೊಬ್ಬರಿಯನ್ನು ಹಾಕ್ಕೋಬೇಕು. ಮತ್ತು ಹುರಿದು ಸಿಪ್ಪೆ ಸಿಪ್ಪೆಯನ್ನು ಬಿಡಿಸಿಟ್ಟಿರುವ ಕಡಲೆ ಬೀಜ ಅಥವಾ ಶೇಂಗಾವನ್ನು ಸಹ ಒಂದು ಹಾಕ್ಕೋಬೇಕು. ಮತ್ತು ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿಯನ್ನು ಸಹ ಇದಕ್ಕೆ ಸೇರಿಸ್ಕೋಬೇಕು. ಮತ್ತು ಒಂದು ನಾಲ್ಕೈದು ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿಟ್ಟಿರೋ ಬೆಳ್ಳುಳ್ಳಿ ಎಸಳನ್ನು ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿಯನ್ನು ಹಾಕ್ಕೋಬೇಕು. ಮತ್ತು ಇದಕ್ಕೆ ನಾವು ಕರಿಬೇವಿನ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ನಾವು ಕೊತ್ತಂಬರಿಯನ್ನು ಸಹ ಆ್ಯಡ್ ಮಾಡಿಕೊಂಡು ಎಲ್ಲನೂ ಚೆನ್ನಾಗಿ ಹೀಗೆ ಒಂದು ನೀರು ಹಾಕಿಕೊಂಡು ಚೆನ್ನಾಗಿ ಹೀಗೆ ಗ್ರೇವಿ ಮಸಾಲಾನ ರೆಡಿ ಮಾಡ್ಕೋಬೇಕಾಗುತ್ತೆ. ಮತ್ತು
ಮತ್ತು ಗ್ಯಾಸ್ ಸ್ಟವ್ ಆನ್ ಮಾಡಿ ಎಣ್ಣೆ ಕಾಯಿಸ್ಲಿಕ್ಕೆ ಇಡಬೇಕು. ಎಣ್ಣೆ ಕಾಯಿಸಲಿಕ್ಕೆ ಇಟ್ಕೋಬೇಕು, ಎಣ್ಣೆ ಹಾಕ್ಕೋಬೇಕಾಗತ್ತೆ. ಮತ್ತು ಅದಕ್ಕೆ ನಾವು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬದನೆಕಾಯಿ ಹೋಳು ಮಾಡಿದ ಬದನೆಕಾಯಿಯನ್ನು ಒಂದೊಂದಾಗಿ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಬದನೆಕಾಯಿಯನ್ನು ನಾವು. ಈ ರೀತಿಯಾಗಿ ಸ್ಪೂನಿಂದ ಎಲ್ಲ ಕಡೆ ಮೇಲೆ ಕೆಳಗೆ ಎಲ್ಲ ಕಡೆಯೂ ಬದನೆಕಾಯಿ ಚೆನ್ನಾಗಿ ಫ್ರೈ ಆಗಿ ಮಾಡಬೇಕು. ಒಳಗೆ ಸಹ ಚೆನ್ನಾಗಿ ಫ್ರೈ ಆಗಬೇಕು. ಅಂದರೆ ಬದನೆಕಾಯಿ ಬಜ್ಜಿ ಒಳ್ಳೆ ಟೇಸ್ಟನ್ನು ಕೊಡ್ತೈತಿ. ಈ ರೀತಿಯಾಗಿ ಬದನೆಕಾಯಿ ಎಲ್ಲ ಕಡೆ ಹೊರಳಾಡಿಸಿ ಹೊರಳಾಡಿಸಿ ಚೆನ್ನಾಗಿ ಬದನೆಕಾಯಿ ಒಳಗೆ ಎಣ್ಣೆ ಎಲ್ಲ ಕುದಿಯೋ ಹಾಗೆ ಚೆನ್ನಾಗಿ ಎಣ್ಣೆಯಲ್ಲಿ ಕುದಿಸಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಫ್ರೈ ಮಾಡಿದ ಬದನೆಕಾಯಿ ನಾವು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೋಬೇಕಾಗತ್ತೆ. ಮತ್ತು ಉಳಿದಿರುವ ಬದನೆಕಾಯಿಯನ್ನು ಸ್ವಲ್ಪ ಸ್ವಲ್ಪ ಬದನೆಕಾಯಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಬದನೆಕಾಯಿ ಬಜ್ಜಿ ಒಳ್ಳೆ ಟೇಸ್ಟನ್ನು ನೀಡುತ್ತೆ. ಈ ರೀತಿ ಫ್ರೈ ಬದನೆಕಾಯಿ ಫ್ರೈ ಬ ಮಾಡಿದ ಬಜ್ಜಿಯನ್ನು ಬದನೆಕಾಯಿಯನ್ನು ನಾವು ಒಂದು ಐದು ನಿಮಿಷ ಆರಲಿಕ್ಕೆ ಬಿಡಬೇಕು. ಬಿಸಿ ಬಿಸಿ ಇರುತ್ತೆ, ಇದಕ್ಕೆ ನಾ ಇದನ್ನು ಆರಲಿಕ್ಕೆ ಇಡಬೇಕು. ಮತ್ತು ನಾವು ಅನದರ್ ಪಾತ್ರೆಯಲ್ಲಿ ಗ್ರೇವಿಯನ್ನು ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಒಂದು ಪ್ಯಾನ್ಗೆ ಹಾಕೊ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಆರಿದ ಮೇಲೆ ಬದನೆಕಾಯಿಗೆ ಬದನೆಕಾಯಿ ಒಳಗೆ ಆ ಗ್ರೇವಿಯನ್ನು ಕೊಬ್ಬರಿ ಶೇಂಗಾ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದನ್ನು
ಮಿಕ್ಸ್ ಮಾಡಿದ್ದನ್ನು ನಾವು ಬದನೆಕಾಯಲ್ಲಿ ರೀತಿ ಫು ಚೆನ್ನಾಗಿ ತುಂಬ್ಕೋಬೇಕು. ನಾವು ಎಷ್ಟು ಬದನೆಕಾಯಿ ಫ್ರೈ ಮಾಡಿಟ್ಟಿರ್ತೀವೋ ಎಲ್ಲ ಬದನೆಕಾಯಲ್ಲೂ ಸಹ ಫುಲ್ಲೆಲ್ಲ ಚೆನ್ನಾಗಿ ಈ ರೀತಿಯಾಗಿ ಹೋಳು ಒಳಗೆಲ್ಲ ಹೋಳು ತೆಗೆದು ಒಳಗಡೆ ತುಂಬಿ ಇಟ್ಕೋಬೇಕು. ಮತ್ತು ಇನ್ನೊಂದು ಪಾತ್ರೆಯಲ್ಲಿ ನಾವು ಕಡಲೆ ಹಿಟ್ಟು ಹಸಿ ಹಿಟ್ಟನ್ನು ಒಂದು ಬೌಲಷ್ಟು ಹಸಿ ಬಿಟ್ಟು ಹಸಿ ಹಿಟ್ಟನ್ನು ಹಾಕ್ಕೋಬೇಕು. ಹಸಿ ಹಿಟ್ಟು ಬಜ್ಜಿಗೆಲ್ಲ ಯು ಬಳಸ್ತೀವಲ್ಲ ಆ ಹಿಟ್ಟನ್ನು ಹಾಕ್ಕೋಬೇಕಾಗತ್ತೆ. ಮತ್ತು ಅದಕ್ಕೆ ನಾವು ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು ಮತ್ತು ಹಾಕ್ಕೋಬೇಕು. ಮತ್ತು ಅದಕ್ಕೆ ಒಂದು ಸ್ವಲ್ಪ ಅಡುಗೆ ಸೋಡಾವನ್ನು ಸಹ ಹಾಕ್ಕೋಬೇಕಾಗತ್ತೆ.
ಮತ್ತು ಅದಕ್ಕೆ ಒಂದಿಷ್ಟು ಜೀರಿಗೆಯನ್ನು ಸಹ ಹಾಕ್ಕೋಬೇಕು. ಎಲ್ಲ ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೋಬೇಕಾಗುತ್ತೆ. ಎಲ್ಲವನ್ನು ಹಾಕ್ಕೊಂಡು
ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದೇ ಸಾರಿ ಜಾಸ್ತಿ ನೀರು ಹಾಕ್ಕೋಬಾರ್ದು. ಹಿಟ್ಟು ತುಂಬ ಅಳ್ಕನ್ ನೀರು ರೀತಿ ಆದರೆ ಬಜ್ಜಿ ಚೆನ್ನಾಗಿರಲ್ಲ. ಮತ್ತು ತುಂಬ ಗಟ್ಟಿನೂ ಕಲಿಸ್ಬಾರ್ದು. ಒಂದು ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟನ್ನು ಕಲಿಸ್ಬೇಕಾಗತ್ತೆ. ನಾವು ಹಿಟ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗುವಾಗೆ ಕಲಿಸ್ಬೇಕಾಗತ್ತೆ. ನಾವು ಹಿಟ್ಟು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ತಿರ್ತೀವೋ ಅಷ್ಟು ಒಳ್ಳೆ ಬಜ್ಜಿ ಬರ್ ಬಜ್ಜಿ ಒಳ್ಳೆ ರೀತಿಯಾಗಿ ಬರುತ್ತೆ ನಮಗೆ. ಹಿಟ್ಟು ಈ ರೀತಿಯಾಗಿ ಒಂದು ಕನ್ಸಿಸ್ಟೆನ್ಸಾಗಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಕೈಯಿಂದ ಹಿಟ್ಟು ನಾವು ಚೆನ್ನಾಗಿ ಕಲಿಸ್ಕೋಬೇಕು. ಮತ್ತು ಅನ್ನ ಒಂದೊಂದು ಗ್ಯಾಸ್ ಮೇಲೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಕಾಯಿಸಲಿಕ್ಕೆ ಇಡಬೇಕಾಗತ್ತೆ. ಮತ್ತು ನಾವು ಮತ್ತು ಕಲಸಿಟ್ಟಿರುವ ಹಿಟ್ಟಿನಲ್ಲಿ ನಾವು ತುಂಬಿಟ್ಟಿರ್ತೀವಲ್ಲ ಬದನೆಕಾಯಿ ಬಜ್ಜಿ, ಬದನೆಕಾಯಿ ಫ್ರೈ ಮಾಡಿ ಅದರಲ್ಲಿ ಎಲ್ಲ ಕೊಬ್ಬರಿ ಎಲ್ಲ ಮಿಕ್ಸಿಗೆ ಹಾಕಿ ತುಂಬಿಟ್ಟಿರುವ ಬಜ್ಜಿಯನ್ನು ಇದರ ಇದು ಈ ಹಿಟ್ಟಿನಲ್ಲಿ ನೆನೆಸಿ ಎಲ್ಲ ಕಡೆಯೂ ಹಿಟ್ಟನ್ನು ಹಚ್ ನೆನೆಸಿ ಹಿಟ್ಟನ್ನು ಹಿಟ್ಟಲ್ಲಿ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಕರಿಬೇಕಾಗತ್ತೆ. ಹಿಟ್ಟು ಎಲ್ಲ ಕಡೆ ಒಳಗೆ ಮೇಲೆ ಹಿಂದೆ ಎಲ್ಲ ಕಡೆ ಹಾಕಬೇಕು. ಮಿಕ್ಸ್ ಮಾಡಿ ಇದನ್ನು ಎಣ್ಣೆಗೆ ಕರೀಲಿಕ್ಕೆ ಹಾಕಬೇಕಾಗತ್ತೆ. ಈ ರೀತಿಯಾಗಿ ಒಂದೊಂದೇ ಒಂದೊಂದೇ ಬಜ್ಜಿಗೆ ನಾವು ಹಿಟ್ಟನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಎಲ್ಲ ಕಡೆ ಹಿಟ್ಟು ಹತ್ ಹಿಟ್ಟು ಹತ್ಗಳು ಹಿಟ್ಟು ಹಚ್ಚುವ ಹಾಗೆ ಮಿಕ್ಸ್ ಮಾಡಿಕೊಂಡು ಎಣ್ಣೆಯಲ್ಲಿ ಬಿಡಬೇಕಾಗತ್ತೆ ನಾವು ಬಜ್ಜಿಯನ್ನು. ನಾವು ಎಣ್ಣೆಯನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬಜ್ಜಿಯನ್ನು ಫ್ರೈ ಮಾಡ್ಕೋಬೇಕು, ಕರಿಬೇಕಾಗತ್ತೆ. ಅಂದರೆ ಒಳಗಡೆ ಎಲ್ಲ ಬಜ್ಜಿ ಚೆನ್ನಾಗಿ ಕರೀತದೆ, ಒಳ್ಳೆ ಫ್ರೈ ಆಗಿ ಬಜ್ಜಿ ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಈ ರೀತಿಯಾಗಿ ಫ್ರೈ ಮಾಡಿದ್ಮೇಲೆ ಫ್ರೈ ಮಾ ಹಿಂದೆ ಒಂದು ಸೈಡು ಬಜ್ಜಿ ಹಿಟ್ಟು ಫ್ರೈ ಆದಮೇಲೆ ಇನ್ನೊಂದು ಸೈಡು ಹೊಳ್ಳಿಸಿ ಹೊಳ್ಳಿ ಹಾಕಬೇಕಾಗುತ್ತೆ ಬಜ್ಜಿಯನ್ನು. ಅಂದರೆ ಎರಡು ಕಡೆ ಬಜ್ಜಿ ಚೆನ್ನಾಗಿ ಫ್ರೈ ಆದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ತುಂಬ ಜು ಗ್ಯಾಸನ್ನು
ಗ್ಯಾಸ್ಗೆ ಜಾಸ್ತಿ ಫ್ಲೇಮನ್ನು ಇಡಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಬಜ್ಜಿ ಚೆನ್ನಾಗಿ ಫ್ರೈ ಆಗುತ್ತೆ. ಈ ರೀತಿಯಾಗಿ ಮೇಲೆ ಕೆಳಗೆ ಎಲ್ಲ ಕಡೆ ಹೊರಳಿಸಿ ಹಾಕಿ ಬಜ್ಜಿಯನ್ನು ಫ್ರೈ ಮಾಡಬೇಕು. ಇಲ್ಲಾಂದರೆ ಒಳಗೆ ಹಸಿ ಹಸಿ ಇದ್ದರೆ ನಮಗೆ ಬಜ್ಜಿ ಒಳ್ಳೆಯ ಟೇಸ್ಟನ್ನು ಕೊಡೋದಿಲ್ಲ. ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು ಬಜ್ಜಿನ. ಈ ರೀತಿಗೆ ಫ್ರೈ ಆದಮೇಲೆ ನಾವು ಬಜ್ಜಿಯನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ.
ಈ ರೀತಿಯಾದ ರುಚಿಕರ ಬದನೆಕಾಯಿ ಬಜ್ಜಿ ಈ ರೀತಿಯಾಗಿ ತಯಾರಾಗುತ್ತೆ. ಇದು ನಮಗೆ ಒಳ್ಳೆ ಟೇಸ್ಟ್, ಈವ್ನಿಂಗ್ ಸ್ನ್ಯಾಕ್ಸಿಗೆ ಒಳ್ಳೆ ಟೇಸ್ಟನ್ನು ಕೊಡುತ್ತೆ.
ಒಳ್ಳೆ ಟೇಸ್ಟ್ ನೀಡುತ್ತೆ. ಮತ್ತು ನೀವು ಸಹ ಒಂದು ಸಾರಿ ಈ ರೀತಿ ಬದನೆಕಾಯಿ ಬಜ್ಜಿಯನ್ನು ಟ್ರೈ ಮಾಡಿ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನೊಂದಿಗೆ ಕಮ್ ತಿಳಿಸಿ ನನಗೆ. ಮತ್ತು ಸಹ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಒಂದಿಗೆ ಸಹ ಶೇರ್ ಮಾಡಿ. ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು, ಹೊಸ ಹೊಸ ವಿಡಿಯೋ ನೋಟಿಫಿಕೇಷನ್ಗಳು ಸಹ ನಿಮಗೆ ಸಿಗುತ್ತೆ. Thank you for watching. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.